ಇಂದು ನವೆಂಬರ್ ಇಪ್ಪತ್ತೊಂಬತ್ತು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ವಿಶೇಷ ಬರಹ. ಶಿರೋನಾಮೆ Launch Out, Don't Withdraw. Launch Out, Don't Withdraw. After twenty eight years in a state prison, one man decided to stay there despite the offer of freedom by a parole board. Reports from the outside world, he said, convinced him that he was better off in jail, where he had nothing to worry about. This man was sent to prison in nineteen twenty-four for murdering a man in a fight. He said that he had learned his lesson. But the fact that men were still fighting on the outside cured him of wanting to have any part of it. There is a temptation for all of us to run away from responsibility. A lot of people wouldn't mind withdrawing for a spell to some quiet jail at the taxpayers' expenses, where they would have little or nothing to worry about. <laughs> All that is needed to hurry the fall of any country is to have enough people leaving it to others to do the job. Oh, ho, ho, ho. ಕೆಳಗೆ ಅಂಡ್ರ ಬರಹ, Live your life, live your full life and find old age delighted, delightful, all of your striving, one behind the other. Live your full life and find old age delightful, all your striving, one behind the other. Atharvaveda, Book twelve.
ಹೊರಗೆ ಬೀಳು,ತಪ್ಪಿಸಿಕೊಳ್ಳಬೇಡ. ಓರ್ವನಿಗೆ ಜೈಲು ಶಿಕ್ಷೆ ಆಗಿರ್ತದ, ಇಪ್ಪತ್ತೆಂಟು ವರ್ಷ ಆ ಜೈಲಿನೊಳಗಿರ್ತಾನವ. ನೀನು ಹೊರಗೆ ಹೋಗು, ಆ ಬಿಡುಗಡೆಯ ಸ್ವಾತಂತ್ರ್ಯ, ಆ ವಚನ ಗೌರವ, ಏನು ಪೆರೋಲ್ ಅಂತಾರಲ್ಲ, ಅದು ಕೊಡ್ತಾರವ. ಆದರೆ ಅವನು ಒಪ್ಪಂಗಿಲ್ಲ, ಜೈಲ್ನ್ಯಾಗ ಉಳಿಬೇಕು ಅಂತಾನ. ಯಾಕೆ? ಹೊರ ಜಗತ್ತಿನಲ್ಲಿರುವ ನಡೆದಿರುವ ಘಟನೆಗಳು ಕಾರಣ. ಇವುಗಳಿಂದ ನಾನಿಲ್ಲಿ ರಕ್ಷಿತನು, ಚೆನ್ನಾಗಿದ್ದೇನೆ ಜೈಲಿನಲ್ಲಿ, ನನಗ್ಯಾವ ಚಿಂತೆ ಇಲ್ಲ, ನನ್ನನ್ನು ಏನನ್ನೂ ಕುರಿತು ಚಿಂತಿಸುವುದೂ ಇಲ್ಲ, ಜೈಲಿನಲ್ಲಿ ಏನು ನನಗೆ ಆರಾಮಿದ್ದೇನೆ. ಈ ಮನುಷ್ಯ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ಒಬ್ಬ ವ್ಯಕ್ತಿಯ ಜೊತೆ ಜಗಳ ತೆಗೆದು ಅವನನ್ನು ಕೊಂದದ್ದಕ್ಕೆ ಜೈಲುವಾಸ ಶಿಕ್ಷೆ ಆಗಿರ್ತದೆ. ಅವನು ಹೇಳ್ತಾನೆ, ನಾನು ಪಾಠ ಕಲ್ತೇನೆ, ಆದರೆ ಹೊರ ಜಗತ್ತಿನೊಳಗೆ ಜನರು ಇನ್ನೂ ಬಡಿದಾಡುತ್ತಲೇ ಇದ್ದಾರೆ. ಇದರಿಂದ ನಾನು ಈಗ ಗುಣಮುಖನು, ಏಕೆಂದರೆ ನಾನು ಆ ಬಡದಾಟದಲ್ಲಿ ಬಡಿದಾಟಗಳಲ್ಲಿ ಇಲ್ಲ. ನಮ್ಮೆಲ್ಲರ ಹತ್ತಿರ ಜವಾಬ್ದಾರಿಯಿಂದ ತಪ್ಪಿಸಿಕೊಂಡು ಬಿಡುವ ಒಂದು ಸೆಳೆತದ ಒಂದು ಆಮಿಷ ಅದ. ಅನೇಕ ಜನರು ಒಂದು ರೀತಿಯ ಅಭಿಪ್ರಾಯದ ವಿಚಾರದಿಂದ ತಪ್ಪಿಸಿಕೊಂಡು ಆ ಜೈಲಿನ ಶಾಂತವಾದ ತಾಣಕ್ಕೆ ಹೋಗುವ ವಿಚಾರಧಾರೆಯವರೂ ಆಗಿರುತ್ತಾರಂತ. ಆ ಜೈಲು ಆ ಜೈಲ ನಿರ್ವಹಿಸೋರು ಯಾರು? ನಾವು ಟ್ಯಾಕ್ಸ್ ಕೊಡೋರು, ಕರದಾತರೋ. ಜೈಲಿನಲ್ಲಿರುವವರು ಸ್ವಲ್ಪ ಮಾತ್ರ ಚಿಂತೆ ಮಾಡಬೇಕಾಗ್ತದೆ. ಅಲ್ಲದೆ ಎಷ್ಟೋ ಸಲ ಯಾವ ಚಿಂತೆಯನ್ನೂ ಮಾಡಬೇದೆ ಅಲ್ಲಿ ಇರಬಹುದು ಅಂತ ಬರೀತಾರೆ ಮಾನಸವರು. ಒಂದು ದೇಶ ದುರ್ದಶೆಯತ್ತ ಸಾಗುವುದು ಹೆಂಗೆ ಅಂತಂದರೆ, ಸಾಕಷ್ಟು ಜನರು ತಾವು ಮಾಡಬೇಕಾದುದನ್ನು ಇತರರು ಮಾಡಲಿ ಎಂದು ಬಿಟ್ಟು ಬಿಡುವರು. ಇದರಿಂದ ಆ ದೇಶವು ದುರ್ದಶೆಯತ್ತ ಶೀಘ್ರವಾಗಿ ಸಾಗುತ್ತದೆ ಅಂತ ಬರೀತಾರೆ. ಒಂದೇನೋ ವಿಶಿಷ್ಟವಾದ ಬರಹ ಇವತ್ತಿಂದು. ಕೆಳಗಡೆ ಅಥರ್ವವೇದ ಹದಿನಾಯಿ ಹನ್ನೆರಡನೇ ಪುಸ್ತಕದಲ್ಲಿರುವ ಒಂದು ಸ್ತೋತ್ರದ ಅನುವಾದ. ಪೂರ್ಣ ಜೀವನವನ್ನು ಅನುಭವಿಸು, ನಿನ್ನ ವೃದ್ಧಾಪ್ಯವು ಸಂತೋಷ ಸಂತೋಷದಯವಾಗಿರಲಿ. ಆ ನಿನ್ನ ಎಲ್ಲ ಶ್ರಮಗಳನ್ನು ಒಂದರ ಹಿಂದೆ ಇಟ್ಟು ಬಿಡು, ಅವುಗಳನ್ನು ಒಂದರ್ಥದಲ್ಲಿ ಮರೆತು ಬಿಡು. ಪೂರ್ಣ ಜೀವನವನ್ನು ಅನುಭವಿಸು, ವೃದ್ಧಾಪ್ಯವು ಸಂತೋಷಜನಕ ಸಂತೋಷಮಯವಾಗಿರಲಿ ಅಂತದ ಅಥರ್ವಣ ವೇದ. ಅದು ಜೀವನದ ಒಂದು ಉಪದೇಶವನ್ನು ಕೊಡ್ ನೇರವಾದ ಉಪದೇಶವನ್ನು ಕೊಡುವಂಥ ವೇದ ಅಥರ್ವ ವೇದ. ಎಲ್ಲರಿಗೂ ನಮಸ್ಕಾರ.